Hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಿ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಪಾಪುಗೆ ಸ್ವಲ್ಪ ಮೋಷನ್ ಥರ ಜಾಸ್ತಿ ಆಯ್ತಾನೆ ಇತ್ತು, ಅದಕ್ಕೆ ಇವತ್ತು ಆಸ್ಪತ್ರೆ ಕರ್ಕೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ಆದರೆ ನಂದು ಇನ್ನೂ ಅಲ್ಲಿದ್ದು ಪ್ರೂಫ್ ಏನೂ ಇನ್ನೂ ರೆಡಿಯಾಗಿಲ್ಲ. ಅಲ್ಲಿ ಇವಳಿಗೆ ಇನ್ನೂ ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿಸ್ಬೇಕಲ್ವ, ಹಾಗಾಗಿ ನಾನು ಅವಳದು ನಂದನ್ನ ವಾಸ ದೃಢೀಕರಣ ಪತ್ರ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಫ್ರೀ ಆದರೆ ಇದನ್ನು ಎಷ್ಟು ಎಲ್ಲನೂ ಮಾಡಿಸ್ಕೊಂಡು ಮನೆಗೆ ಸ್ವಲ್ಪ ಥಿಂಗ್ಸ್ ತೊಗೊಂಡು ಬರಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಹೋಗೈತ್ಲೆ ಏನೇನಾಯ್ತದೆ ಗೊತ್ತಿಲ್ಲ. ಇನ್ನು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಕೂದಲು ಆರಲಿ ಅಂತ ಏರ್ನ ಫ್ರೀ ಬಿಟ್ಟಿದೆ, ಜಡೆ ಹಾಕು ಹೋಗಬೇಕು. ಇನ್ನು ಈ ಸೆಕೆಲಿ ಫ್ರೀ ಏರ್ ಬಿಡ್ಕೊಂಡು ಹೋದರೆ ನನಗಂತೂ ಕಂಫರ್ಟಬಲ್ ಅಂತ ಅನ್ಸೋದಿಲ್ಲ. ಮುಂದೆ ಏನೇನಾಯ್ತದೆ ಎಲ್ಲನೂ ವೀಡಿಯೋ ಮಾಡಿ ತೋರಿಸ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನನ್ನ ಮಗ, ನಾನು ಯಾವ ವಾಯ್ಸ್ ಬಂದರೂ ನನ್ನ ಮಗನ ವಾಯ್ಸ್ ಸ್ವಲ್ಪ ಸ್ವಲ್ಪ ಇದ್ದೇ ಇರ್ತದೆ. ಅವರು ಅಷ್ಟೇ. ಇವಾಗ ಇನ್ನು ಅಮ್ಮ ಬೆಳಗ್ಗೆನೇ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ದೋಸೆ ಗೊಜ್ಜು ಮಾಡಿದರು, ಒಳ್ಳೆ ಬ್ಯಾಟಿಂಗ್ ಆಯಿತು. ಇನ್ನು ನಾನಷ್ಟೇ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಈ ಟಾಪು ಆನ್ಲೈನಲ್ಲಿ ಬುಕ್ ಮಾಡಿದ್ದು ಮೀಶೋದಲ್ಲಿ. ಫಸ್ಟ್ ಟೈಮ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತೈತೆ. ಆದರೆ ಸ್ಟಿಚ್ ಏನೂ ಹಾಕ್ಸಿಲ್ಲ, ಸ್ವಲ್ಪ ಸ್ವಲ್ಪ ಲೂಸ್ ಲೂಸ್ ಅನಿಸ್ತೈತೆ. ನಮ್ಮ ಮನೆ ತೊಟ್ಟಿ ಮನೆ ಆಗಿರೋದ್ರಿಂದ ಬಿಸಿಲು ಈ ರೀತಿ ಚೆನ್ನಾಗಿ ರವ ರವ ಅಂತ ಮುಖಕ್ಕೆ ಹೊಡೀತದೆ. ಇನ್ನು ಈ ರೀತಿ ಮಧ್ಯಾಹ್ನ ಟೈಮಲ್ಲಿ ಬೆಳಗ್ಗೆ ಟೈಮಲ್ಲಿ ಸ್ನಾನ ಮಾಡಿದಾಗ ಆರಾಮಾಗಿ ಬಿಸಿಲು ಬರ್ತದೆ, ಆರಾಮಾಗಿ ಕೂದಲು ಆರಿಸ್ಬೋದು. ತ್ಯಾವ ಇದ್ದರೆ ಇನ್ನು ಪಾಪುಗೆ ಶೀತ ಆಗುತ್ತೆ, ಇನ್ನು ನಮಗೂ ಬೇಗ ಬೇಗ ತಲೆನೋವು ಬರುತ್ತೆ. ಈ ರೀತಿ ನಮ್ಮದು ತೊಟ್ಟಿ ಮನೆ ಆಗಿರೋದ್ರಿಂದ ಒಳ್ಳೆ ಬಿಸಿಲು ಚೆನ್ನಾಗಿ ಬಂದೈತೆ. ಕೂದಲು ಆರಾಮಾಗಿ ಆರಿಸ್ಬೋದು, ಪಾಪುಗೂ ಶೀತ ಆಗಲ್ಲ, ನನಗೂ ಬೇಗ ಬೇಗ ತಲೆನೋವು ಬರೋದಿಲ್ಲ. ಅದಕ್ಕೆ ನಾನು ಮಧ್ಯಾಹ್ನ ಟೈಮು ಅಥವಾ ಬಿಸಿಲಿರೋ ಟೈಮಲ್ಲಿ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಈ ರೀತಿ ಕೂದಲನ್ನ ಬಿಸಿಲಲ್ಲಿ ಆರಿಸ್ತೀನಿ. ಇವಾಗ ಅದಕ್ಕೆ ಇನ್ನು ಏರ್ನ ಫ್ರೀ ಬಿಟ್ಟಿದ್ದೀನಿ, ಬಿಸಿಲಲ್ಲಿ ಚೆನ್ನಾಗಿ ಕೂದಲು ಆರಲಿ ಅಂತ ಹೇಳ್ಬಿಟ್ಟು. ಇನ್ನು ತಲೆನೋವು ಬರುತ್ತೆ ನನಗಂತೂ ನೈಟು ಸಿಕ್ಕಾಪಟ್ಟೆ ತಲೆನೋವು. ಚೆನ್ನಾಗೀಗ ಕಣ್ಣು ತುಂಬ ನಿದ್ದೆ ಇಲ್ಲ, ಪಾಪು ಆಗೈತ್ಲೆ ನಿದ್ದೆ ಕರೆಕ್ಟ್ ಟೈಮ್ ನಿದ್ದೆ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ತಲೆ ತುಂಬ ನೋವಾಗೋಗಿತ್ತು. ಇನ್ನು ಬೆಳಗ್ಗೆನೂ ಅಷ್ಟೇ ತುಂಬ ಲೇಟಾಗಿದ್ದೆ. ನಂದು ನನ್ನ ಮಗಳದು ರೆಡಿ ಆಯಿತು, ಇನ್ನು ಹೋಗೋದೊಂದೇ ಬಾಕಿ. ನನ್ನ ತಮ್ಮನಿಗೋಸ್ಕರ ವೆಯ್ಟಿಂಗು. ಕಂದಮ್ಮ ಪಾಪ ಬಿಸಿಲಲ್ಲಿ ಎಷ್ಟು ಕಷ್ಟಪಡ್ತಾಳೋ ಗೊತ್ತಿಲ್ಲ. ಈ ಬಿಸಿಲಲ್ಲಿ ನಾವೇ ಹೊರಗಡೆ ಹೋಗ್ಬೇಕಂದ್ರೆ ತುಂಬ ಕಷ್ಟ. ಇನ್ನು ಇವಳನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಸೋನಾ, ಮ್ಯಾಲೆ ಏನು
ಬಲ ಬಾ ಬೇಗ
ಹಾಕ್ಬಾಳಲ್ಲ.
ಆನ್ ಮಾಡು ಮನೀಶ್. ಹತ್ತು
ಬಿಸಿಲು ಬೇರೆ, ತಂಪೊತ್ತಲ್ಲಿ ಹೋಗಿದ್ರೆ ಆಗೋದು.
ಲೇ, ಅದೇನೋ 12 ಗಂಟೆ 1 ಗಂಟೆಗಂತಲ್ಲೇ ಮಮತಾ ಆಂಟಿ ಅಂತೂ 1 ಗಂಟೆಗೆ ಬಾ ಅಂತು ಅಂದರು.
ಏನು ಏನು ನೋಡಿ.
1 ಗಂಟೆಗೆ ಬಾ ಅಂತು ನೋಡಿ ಬಾ.
ಆಂಟಿ ಮಕ್ಕಳು ಡಾಕ್ಟ್ರು ಬರ್ತಾರೆ ಬಾ ಅಂತ ಅಂದಿದ್ದು.
ಮಕ್ಕಳು ಡಾಕ್ಟ್ರ್ ಅಲ್ಲೇ ಬಂದಿದ್ರು.
ಏ, ಆಧಾರ್ ಕಾರ್ಡ್ ಎತ್ಕೊ ನಿಂದ. ಅಲ್ಲೇ ಆಧಾರ್ ಕಾರ್ಡ್ ಮಾಡ್ಸಿದ್ರೆ ಆಯ್ತು ಅವಳಿಗೆ.
ನನ್ನ ಆಧಾರ್ ಅಥವಾ ಅವಳ ಆಧಾರ್ ಕಾರ್ಡ್ ಬೇಕು. ಅದು ನಾನು ಆಧಾರ್ ಕಾರ್ಡ್ ಜೆರಾಕ್ಸ್ ಐತೆ ಕಣಡಿ, ತಗೊಂಡಿನಿ ಕಣ.
ಹ್ಞೂ.
ಆಧಾರ್ ಕಾರ್ಡ್ ಇಲ್ಲೆಲ್ಲ ಮಾಡಿಸಿದ್ದು
ತಿಂಗಳಿಗೆ ಮಾಡಿಸ್ಬೋದು ಕಣ.
ಗಾಡಿ.
ಮ್ಯಾಕೋಸ್ಗಳಿಕೊಂದೇನೋ ಸಿದೋಗಿರೋ ತಗೊಳ್ವೆ. ಬಿಗಿಗಿಟ್ಕೋ.
ಕೊಡು ಸಾಕು. ಫೈನಲಿ ನಾನು, ನನ್ನ ತಮ್ಮ, ನನ್ನ ಪಾಪು ಆಸ್ಪತ್ರೆಗೆ ಬಂದು. ಈ ಬಿಸಿಲಲ್ಲಿ ನಾವು ಬರೋದೇ ಕಷ್ಟ, ಇನ್ನು ಪಾಪುನ ಬೇರೆ ಎತ್ಕೊಬಂದಿದ್ದೆ ಅಲ್ವಾ. ಏಕ ಪಾಪು ಅಳ್ತಾಳೆ ಅಂತ ಅಂದ್ಕೊಂಡೆ. ಗಾಡಿ ಹೋಗುವ ವೇಗೆ ಚೆನ್ನಾಗಿ ಏಕ ನಿದ್ದೆ ಮಾಡಿದ್ಲು. ಇನ್ನು ಚೀಟಿ ಬರ್ಸೋಣ ಅಂತ ಇದ್ದೆ. ನನಗಿಂತ ಮುಂಚೆನೇ ಒಬ್ಬರು ಯಾರೋ ಚೀಟಿ ಬರೆಸ್ತಾಯಿದ್ರು, ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲಿ ಇನ್ನು ಚೀಟಿ ಬರೆಯೋ ಆಂಟಿ ನನಗೆ ಸ್ವಲ್ಪ ಪರಿಚಯ ಇದ್ದರು. ನನ್ನ ಮದುವೆ ಟೈಮಲ್ಲಿ ಅವರೇ ನನಗೆ ಮೇಕಪ್ ಮಾಡಿದ್ದು. ಅವರು ಪಾರ್ಲರಿಂಗು ಮಾಡ್ತಾರೆ ಮತ್ತು ಆಸ್ಪತ್ರೆಯಲ್ಲಿ ವರ್ಕ್ನೂ ಮಾಡ್ತಾರೆ. ಹಾಗಾಗಿ ಅವರು ಸ್ವಲ್ಪ ಪರಿಚಯ ಇದ್ದರಿಂದ ನನ್ನ ಮಾತಾಡಿಸ್ತಾಯಿದ್ರು. ನಮಗೆ ಯಾರಾದರೂ ಗೊತ್ತಿದ್ದರೆ, ನಮ್ಮನ್ನ ನೋಡಿದರೆ, ಅವರು ಹೊರ್ಗಡೆ ಗುರ್ತಿದ್ದು ಮಾತಾಡಿಸಿದಾಗ ಏನೋ ಒಂಥರ ಖುಷಿ ಅನಿಸ್ತದೆ ಅಲ್ವಾ. ನನಗೂ ಅದೇ ರೀತಿ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಚೆನ್ನಾಗಿದ್ದೀಯೇನಮ್ಮ ಅಂತ ಕೇಳಿದ್ರು. ನಾನು ಅಷ್ಟೇ ತುಂಬ ಆಂಟಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ, ಇವಾಗೇನು ಪಾರ್ಲರಿಂಗ್ ಹೋಯ್ತಾ ಇಲ್ವಾ ಅಂತ ಕೇಳಿದೆ. ಯಾರಾರ ಹೇಳಿದ್ರೆ ಹೋಯ್ತೀನಿ ಅಂತ ಅಂದರು. ಇನ್ನು ನಾನು ಹೋಗಿದ್ದ ಕೆಲಸ ಅಂತೂ ಇವತ್ತು ಆಯ್ತದೋ ಆಗೋದಿಲ್ವೋ ಅಂತ ಯೋಚನೆ ಮಾಡ್ತಾಯಿದ್ದೆ. ನನ್ನ ಎರಡು ಮಕ್ಕಳು ಅಷ್ಟೇ ಇದೇ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಡೆಲಿವರಿ ಆಗಿದ್ದು. ಇನ್ನು ಅವರಿಬ್ರಿಗೂ ಪ್ರೈವೇಟ್ ಆಸ್ಪತ್ರೆಯಲ್ಲಿ ತೋರಿಸಿದ್ರೆ ಏನು ಅಡ್ಜಸ್ಟ್ ಆಗೋದಿಲ್ಲ. ಗೌರ್ಮೆಂಟ್ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಏನೋ ಸಿರಪ್ ಕೊಟ್ಟದ್ದನ್ನು ಕುಡಿಸಿದ್ರೆ ಜ್ವರ ಆಗಿರ್ಬೋದು ಏನೇ ಆಗಿರ್ಬೋದು ಆರಾಮಾಗಿ ಬೇಗ ಹೋಗುತ್ತೆ. ನಾನು ಒಂದು ಎರಡು ಸತಿ ಪ್ರೈವೇಟ್ ಆಸ್ಪತ್ರೆಗೂ ತೋರಿಸ್ಬಿಟ್ಟು ಟ್ರೈ ಮಾಡಿದ್ದೀನಿ, ಆದರೆ ಅವ್ರಿಗೇನು ಅಡ್ಜಸ್ಟ್ ಆಗಲಿಲ್ಲ. ಇಲ್ಲಿ ಕೊಡೋದು ಒಂದು ಸಿರಪ್ ಇರ್ಬೋದು, ಆದರೆ ಇಬ್ಬರು ಬೇಗ ಬೇಗ ಕ್ಯೂರ್ ಆಯ್ತಾರೆ. ಇವಳಿಗೂ ಅಷ್ಟೇ ಭೇದಿ ನಿಲ್ತಾನೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಆಲೇ 3 ದಿನ ಆಗಿತ್ತು. ನಾನು ಬೇರೆ ಬೇರೆ ಟ್ರೈ ಮಾಡಿದೆ, ನಿಲ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಬಂದಿದ್ದೀವಿ. ಇನ್ನು ಇಲ್ಲಿ ನಾನು ಇವಳದು ಬರ್ತ್ ಸರ್ಟಿಫಿಕೇಟ್ ಈಸ್ಕೋಬೇಕಿತ್ತು. ಅವರು 2 ಅವರ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಇನ್ನು ಮಕ್ಕಳು ಡಾಕ್ಟ್ರ್ ಹತ್ರ ತುಂಬ ರಶ್ ಇದ್ದರು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವು. ಅವರು ಅದೇ ಟೈಮ್ಗೆ ಊಟಕ್ಕೆ ಹೋದರು. ಇನ್ನು ನಮ್ಮ ಮಕ್ಕಳು ಡಾಕ್ಟ್ರು ಚೆನ್ನಾಗಿ ನೋಡೋದ್ರಿಂದ ಜಾಸ್ತಿ ಮಕ್ಕಳನ್ನೇ ಕರ್ಕೊಬಂದಿದ್ರು. ಏಕ ತುಂಬ ರಶ್ ಇತ್ತು. ಆಮೇಲಿಂದ ಜಾಸ್ತಿ ಏನು ಸಿರಪ್ ಬರೀಲಿಲ್ಲ, ಒಂದು ಸಿರಪ್ ಬರೆದ್ರು. ಹೋಗಿ ನನ್ನ ತಮ್ಮ ತಗೊಬಂದ. ಒಂದು 3 ಡೇಸ್ ಹಾಕಿ ಸಿರಪ್ನ ಏನಾರ ನಿಲ್ಲಿಲ್ಲ ಅಂತಂದರೆ ಮತ್ತೆ ಕರ್ಕೊಬನ್ನಿ ಅಂತ ಹೇಳಿದ್ದಾರೆ. ನೋಡಬೇಕು, 3 ಡೇಸ್ ಒಳಗಡೆ ಏನಾರ ನಿಂತರೆ ಏನು ಮತ್ತೆ ಕರ್ಕೊ ಹೋಗೋ ಅವಶ್ಯಕತೆ ಇಲ್ಲ. ಇನ್ನು ನಂದು ವಾಸ ದೃಢೀಕರಣದ ಪತ್ರ ಮಾಡಿಸ್ಬೇಕಿತ್ತಲ್ಲ, ಅದೇ ಟೈಮ್ಗೂ ಇನ್ನು 2 ಅವರ್ಸ್ ಕಾಯಬೇಕಿತ್ತು. ಗ್ಯಾಪಲ್ಲಿ ಹೋಗಿದ್ದು ನೋಡ್ಸ್ಕೊಂಡು ಮಾಡಿಸ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ.
ಹೋಗಿ ವಿಚಾರಿಸ್ದೆ, ಅಂದ್ಕೊಂಡಿದ್ದು ಯಾವ ಕೆಲಸನೂ ಆಗಲಿಲ್ಲ. ಬಂದಿದ್ದಕ್ಕೆ ಜಸ್ಟ್ ಆಸ್ಪತ್ರೆಗೆ ತೋರಿಸ್ದಂಗೆ ಆಯ್ತು ಅಷ್ಟೇ. ಇನ್ನು ಅಲ್ಲಿಂದ ಬರೋಷ್ಟೊತ್ತಿಗೆ ಸುಸ್ತಂತ ಅನಿಸ್ತು. ಹಂಗೆ ಹೋಗಿ ಬೇಕ್ರಿಗೆ ನಾನು ನನ್ನ ತಮ್ಮ ಒಂದು ಒಳ್ಳೆ 7 ಅಪ್ ಕುಡಿದ್ಬಿಟ್ಟು, ಇನ್ನು ನನ್ನ ಮಗನಿಗೆ ಒಂದು ಸ್ವಲ್ಪ ಜೇಮ್ಸ್ ತಗೊಂಡು, ಹಂಗೆ ಇವತ್ತು ಫೋಟೋ ಶೂಟ್ ಮಾಡಬೇಕಿತ್ತು ಅಂದ್ಕೊಂಡಿದ್ದು. ಹಂಗೆ ಹೋಗೈತ್ಲೆ ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡು ಜೇಮ್ಸ್ ತಗೊಂಡೆ. ಮತ್ತು ಇನ್ನು ಕೇಕು, ಇನ್ನು ನನ್ನ ಮಗನಿಗೆ ಬೇಕಲ್ಲ ತಿಂಡಿ, ಅದನ್ನು ಸ್ವಲ್ಪ ತಗೊಂಡೆ. ಅಂದ್ಕೊಂಡಿದ್ದ ಕೆಲಸ ಅಂತೂ ಆಗಲಿಲ್ಲ. ನಾನೇನೋ ಕೇಳಿದೆ, ಅವ್ರು ಇನ್ನೇನೋ ಹೇಳಿದ್ರು. ಎಲ್ಲನೂ ಸಪ್ರೇಟ್ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಚೇಂಜ್ ಮಾಡಿಸಿದ್ರಾಯ್ತು ಅಂದ್ಕೊಂಡು ಇನ್ನು ನನ್ನ ತಮ್ಮ ಅದೇ ಗ್ಯಾಪಲ್ಲಿ ಹೋದ, ಪೆಟ್ರೋಲ್ ಹಾಕಿಸ್ಕೊಬತ್ತೀನಿ ಅಂತ ಹೇಳ್ಬಿಟ್ಟು. 2 ಅವರ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದ್ರಲ್ಲ, ಹಂಗೂ ಹಿಂಗೂ ಅಲ್ಲೆಲ್ಲ ಹೋಗಿದ್ದು ತಿರ್ಗಾಡ್ಕೊಂಡು ಬರೋಷ್ಟೊತ್ತಿಗೆ 2 ಗಂಟೆ ಟೈಮ್ ಆಗಿತ್ತು. ಆದರೂ ಅವರು ಊಟ ಮುಗಿಸ್ಕೊ ಬರಲಿಲ್ಲ. ಮತ್ತು ಆಸ್ಪತ್ರೆಗೆ ಹೋಗಿ ವಿಚಾರಿಸ್ದೆ, ಇನ್ನೂ 1 ಅವರ್ ಆಗಬೇಕಂತಂದರು. ಇನ್ನು ಮನೆ ಪಕ್ಕ ಆಂಟಿ ಇದ್ದರು, ಹೋಗಿ ಅನ್ನ ಇನ್ನು ಬಿಸಿಲಲ್ಲಿ ಏನು ಕಾಯ್ತೀರಾ ಅಂತ ಅಂದ್ಬಿಟ್ಟು ಮನೆಗೆ ಕಳ್ಸಿದ್ರು. ಇದಾಗಿತ್ತು ಇವತ್ತಿನ ಬ್ಲಾಗು.